ಮೋಷನ್ ಮೋಷನ್ ಸರಿಯಾಗಿ ಆಗ್ತಿರಲ್ಲ ಏನ್ ಮಾಡ್ಬೇಕು ನಿಮಗೆ ದೊಡ್ಡ ಕರಳಲ್ಲಿ ಸ್ಪೇಸ್ ಕ್ರಿಯೇಟ್ ಮಾಡಬೇಕು ಮೋಕ್ಷನ್ ಗೊತ್ತ ತಕ್ಷಣ ಫ್ರೀ ಆಗಿ ಓಕೆ ಅದಕ್ಕೆ ಇಲ್ಲಿ ನೀವು ಪರ್ಪಲ್ ಹಚ್ಚಿ ಲಾರ್ಜ್ ಇಂಟ್ರೆಸ್ಟ್ ಏನು ಈ ವಾತ ಜಾಯಿಂಟಿಗೂ ನೀವು ಪರ್ಪಲ್ ಹಚ್ಬಹುದು ಇಲ್ಲಿ ಪರ್ಪಲ್ ಹಚ್ಚಿದಾಗ ಏನಾಗುತ್ತೆ ಲಾರ್ಜ್ ಇಂಟ್ರೆಸ್ಟ್ ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗುತ್ತೆ ಕೆಲವ್ರಿಗೆ ಇದು ಉಲ್ಟಾ ವರ್ಕ್ ಆಗುತ್ತೆ ಯಾವಾಗ ಪರ್ಪಲ್ ಆಗ್ತಿರೋ ಆಕಾಶ ಜಾಸ್ತಿ ಆಗತ್ತೆ ಮಲ ಅಲ್ಲೇ ಶೇಖರಣೆ ಆಗ್ಬಿಡ್ತೈತೆ ಅವಾಗ ಏನ್ ಮಾಡ್ಬೇಕು ನೀವು ಆಕಾಶನ್ ಕಡಿಮೆ ಮಾಡ್ಬೇಕು ಅವಾಗ ಏನ್ ಮಾಡ್ಬೇಕು ನೀವು ಡಾರ್ಕ್ ಬ್ಲೂ ಇಲ್ಲಿ ಡಾರ್ಕ್ ಬ್ಲೂ ಯಾಕೆ ಹಚ್ಚತಿರ ಅಂದ್ರೆ ಜಾಸ್ತಿ ಮಲ ಶೇಖರ್ಣೆ ಆಗೋದ್ ಬೇಡವು ದಿನ ದಿನ ದಿನಕ್ಕೆ ಸತಿ ಖಾಲಿ ಆಗ್ಬೇಕು ಖಾಲಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಲ್ಲಿ ಸ್ಟೋರೇಜ್ ಸ್ಪೇಸ್ ಕೊಡ್ಬಾರ್ದು ನೀವು ನೇರ ಅದನ್ನ ನೇರ ಮಾಡ್ಬೇಕು ನೇರ ಮಾಡಿದಾಗ ಸ್ಟೋರ್ ಆಗದೆ ಆಚೆ ಹೋಗುತ್ತೆ ಬಟ್ ಕೆಲವರಿಗೆ ನೇರ ಏನಾಗುತ್ತೆ ಅಂದ್ರೆ ತುಂಬಾ ಆ ಗುದ ತುಂಬಾ ಚಿಕ್ಕದಾಗ್ಬಿಟ್ಟು ಮೋಷನ್ ಇಳಿಯಲ್ಲ ಅಂಥವ್ರಿಗೆ ಬೇಕಾದ್ರೆ ಸರ್ ಮೋಷನ್ ಸೆನ್ಸೇಷನ್ ಆಗ್ತಾ ಇದೆ ಬಟ್ ತುಂಬಾ ಸಣ್ಣಗೆ ಬರ್ತಾ ಇದೆ ತುಂಬಾ ಕಷ್ಟ ಪಡ್ಬೇಕು ಕಾನ್ಸಿಪ್ರೇಶನ್ ತರ ಆಗ್ತಾ ಇದೆ ಅಂದ್ರೆ ಅವರಿಗೆ ಪರ್ಪಲ್ ಹಚ್ಚಿ ಇಲ್ಲ ಮೋಷನ್ ಸೆನ್ಸೇಷನ್ ನನಗೆ ಆಗ್ತಾ ಇಲ್ಲ ಬಾತ್ರೂಮ್ಗೆ ಹೋದ್ರು ಮೋಷನ್ ಆಗ್ತಾ ಇಲ್ಲ ನಾನ್ ಮೋಷನ್ ಹೋಗ್ದಂಗಿದ್ರು ನನಗೆ ಸೆನ್ಸೇಷನ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೇನ್ ಮಾಡ್ಬೇಕು ಆ ಹಿಂದ್ಗಡೆ ಎಲ್ಲ ಸ್ಪೇಸ್ ಕಡಿಮೆ ಮಾಡ್ತಾ ಬರ್ಬೇಕು ಆ ಸ್ಪೇಸ್ ಕಡಿಮೆ ಮಾಡಿದಾಗ ಪ್ರೆಜರ್ ಕ್ರಿಯೇಟ್ ಆಗುತ್ತೆ ನೀವು ಫಿಸಿಕ್ಸ್ ಅಲ್ಲಿ ಓದಿರ್ತೀರ ಬರ್ನೋಲಿಸ್ತೀರಮ್ ವ್ಯಾಲ್ಯೂಮ್ ಪ್ರೆಜರ್ ಆಪೋಸಿಟ್ ವ್ಯಾಲ್ಯೂಮ್ ಕಮ್ಮಿ ಮಾಡಿದ್ರೆ ಪ್ರೆಜರ್ ಕ್ರಿಯೇಟ್ ಆಗುತ್ತೆ ವ್ಯಾಲ್ಯೂಮ್ ಜಾಸ್ತಿ ಆದ್ರೆ ಪ್ರೆಜರ್ ಕಮ್ಮಿ ಆಗುತ್ತೆ ನಿಮ್ಗೆ ಟಕ್ ಅಂತ ಪ್ರೆಜರ್ ಕ್ರಿಯೇಟ್ ಆಗ್ಬೇಕು ಹಿಂಗೋಗಿ ಹಿಂಗ್ ಬರ್ಬೇಕು ಅಂತಂದ್ರೆ ನೀವು ಆಕಾಶನ ಕಡಿಮೆ ಮಾಡ್ಬೇಕು ವ್ಯಾಲ್ಯೂಮ್ನ ಕಡಿಮೆ ಮಾಡಿದಾಗ ಪ್ರೆಜರ್ ಫೋರ್ಸ್ ಬರುತ್ತೆ ಎಲ್ಲಿ ಮಾಡ್ಬೋದು ಲಾರ್ಜ್ ಇಂಟಸ್ಟ್ ಮಾಡ್ಬೋದು ಇಲ್ಲ ವಾತ ಜಾಯಿಂಟ್ ಇದನ್ನು ಲಾರ್ಜ್ ಇಂಟಸ್ಟ್ ಇಲ್ಲಿ ಡಾರ್ಕ್ ಗ್ಲೂ ಹಾಕಿ ಇಲ್ಲ ಇಲ್ಲಿ ಡಾರ್ಕ್ ಗ್ಲೂ ಹಾಕಿ ಇವತ್ತಾಕ್ಬಿಟ್ಟು ಮಲಗೋದಕ್ಕಿಂತ ಮುಂಚೆ ಅಳಿಸಿ ಬೆಳಿಗ್ಗೆ ಮೋಷನ್ ಹೇಗಿತ್ತು ಅಂತ ನೀವು ಹೇಳಿ ಯಾಕಪ್ಪ ಇವ್ರ ಮೋಷನ್ ಬಗ್ಗೆ ಇಷ್ಟ ಹೇಳ್ತಾರಂದ್ರೆ ನೂರಕ್ಕೆ ಅರವತ್ತು ಜನಕ್ಕೆ ಮೋಷನ್ ದೇ ಪ್ರಾಬ್ಲಮ್ ಅದೊಂದು ಕ್ಲಿಯರ್ ಆದ್ರೆ ಓಲ್ಡ್ ಏಜ್ ಚೆನ್ನಾಗಿರುತ್ತೆ ನೀವು ಯಾವ್ದಾದ್ರು ಒಂದು ಆಯುರ್ವೇದಿಕ್ ಸ್ಟೋರಿಗೆ ಹೋಗಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮೆಡಿಸಿನ್ ಯಾವ್ದಕ್ಕಿರುತ್ತೆ ಅಂತಂದ್ರೆ ಮೋಷನ್ ಆಗಕಿರುತ್ತೆ ಫಿಫ್ಟಿ ಪರ್ಸೆಂಟ್ ಮೆಡಿಸಿನ್ಸ್ ಸೊ ಹಾಗಾಗಿ ಈ ಎರಡು ಕಲರ್ ನೀವು ಕರೆಕ್ಟ್ ಆಗಿ ಹಾಕಿದ್ರೆ ಯಾವ ಕಷಾಯ ಬೇಡ ಚೂರ್ಣ ಬೇಡ ಜಾಪಾಳ ಮಾತ್ರ ಬೇಡ ನೀಟಾಗಿ ಮೋಶನ್ ಆಗುತ್ತೆ